Avaru caru matu nage. ಬರೆದವರು ಡಾಕ್ಟರ್ Shanthinath Desai, ಓದುತ್ತಿರುವವರು Ravi Bhat. ಶಂಕರ, ಸ್ವಲ್ಪ ಗಾಡಿ ನಿಲ್ಲಿಸು. ಶಂಕರ ಬ್ರೇಕ್ ಹಚ್ಚುತ್ತಲೇ ಅಂಬಾಸಿಡರ್ ಗಕ್ಕನೆ ನಿಂತಿತು. ಶಕು, ಗಾಡಿ ಯಾಕೆ ನಿಲ್ಲಿಸಿದಿ? ಗುರ್ತಿನವರು ಯಾರಾದರೂ ಕಂಡರೇನು? ಮಾಧವರಾವ ಕೇಳಿದರು. ಹೌದು, ನನ್ನ ಹಳೇ ಕಲೀಗೊಬ್ಬರು ಕಂಡರು, ಅವರನ್ನು ಮಾತಾಡಿಸಬೇಕು. ಶಕುಂತಲೆ ಬಾಗಿಲಿನಿಂದ ಹೊರಗೆ ಹಣಿಕೆ ಹಾಕಿ ಹಿಂದೆ ನೋಡಿದಳು. ಹಲೋ ಪ್ರೊಫೆಸರ್ ಪ್ರಭು ಎಂದು ಕೈ ಮಾಡಿ ಕೂಗಿದಳು. ಶಕುಂತಲೆ ತನ್ನ ದೇಹ ಹೊರಳಿಸಿ ಸೀಟಿನಲ್ಲಿ ತುದಿಗುಂಡಿಯ ಮೇಲೆ ಕುಳಿತು ಕಾರಿನ ಬಾಗಿಲಿನ ಹೊರಗೆ ಮುಖಚಾಚಿ ಕೈ ಮಾಡಿ ಕರೆಯುತ್ತಿರುವಾಗ ಅವಳ ದೇಹಕ್ಕೆ ಬಂದ ಆಕೃತಿ ಮಾಧವರಾಯರಿಗೆ ಆಕರ್ಷಕವೆನಿಸಿತು. ಆ ಆಕೃತಿಯ ಗುಂಟ ಮೃದುವಾಗಿ ತನ್ನ ಕೈಯಾಡಿಸಬೇಕು ಎಂದೆನಿಸಿತು. ಇದು ನನ್ನದು, ನನ್ನ ಮೂಲಕ ಇವಳ ಆಕೃತಿಗೆ ಸೌಂದರ್ಯ ಬಂದಿದೆ. ಇಲ್ಲದಿದ್ದರೆ ನಾನಿವಳನ್ನು ಲಗ್ನವಾಗಿ ಇವಳ ಜೀವನ ತುಂಬಿರದಿದ್ದರೆ ಇವಳು ಒಣಗಿದ ಕಡ್ಡಿಯಾಗಿಯೇ ಈ ಊರಿನ ಕಾಲೇಜಿನಲ್ಲಿ ಕೊಳೆಯುತ್ತಿದ್ದಳು ಎಂದು ಯೋಚಿಸುತ್ತಾ ಕಿಸೆಯಲ್ಲಿದ್ದ ಸಿಗರೇಟು ತೆಗೆದು ಬಾಯಲ್ಲಿಟ್ಟು ಕಡ್ಡಿ ಕೊರೆದು ಬೆಂಕಿ ಹಚ್ಚಿದರು. ತನ್ನ ಹಳೇ ಕಲೀಗನ ಮುಂದೆ ತನ್ನ ಗಂಡನ, ತನ್ನ ಗಂಡನ ಕಾರಿನ, ತನ್ನ ಅರಳಿದ ಅರಳಿಸಿಕೊಂಡ ದೇಹದ ಪ್ರದರ್ಶನವಾಗಬೇಕಿನ್ನು. ಅಲ್ಲಿಯ ತನಕ ಸಿಗರೇಟು ಸೇದುವುದೊಂದೇ ಕೆಲಸ ನನಗೆ ಎಂದು ಹೊಗೆಯನ್ನು ಅವಳ ಅರ್ಧನಗ್ನ ಬೆನ್ನಿನ ಮೇಲೆ ಉಫ್ ಎಂದು ಉಗುಳಿದರು. ಶಂಕರ, ಗಾಡಿ ಸ್ವಲ್ಪ ಸೈಡಿಗೆ ತೆಗೆದುಕೋ. ಶಂಕರ ಗಾಡಿಯನ್ನು ಎಡಕ್ಕೆ ನೆರಳಿನಲ್ಲಿ ನಿಲ್ಲಿಸಿದ. ನಂತರ ಕುತೂಹಲದಿಂದ ಬಾಯಿಯವರ ಕಲೀಗನನ್ನು ಬಾಗಿಲ ಹೊರಗೆ ತಲೆ ಹಾಕಿ ಹಿಂದೆ ಹೊರಳಿ ನಿರುಕಿಸಿ ನೋಡಿದ. ಯಾರು? ಪ್ರಭು.
Sample complete. Ready to continue?